ಗಾಡಿ ರೆಡಿ ಆಗತೈತ್ರಿ.
ಒಟ್ಟ ರೀ ನಿಮ್ಮ ಪಾಮಲದಿನ್ನಿ ಬಾಸ್ ಗಾಡಿ ರೀ ಒಟ್ಟ ಉತ್ತರ ಕರ್ನಾಟಕದಾಗ ರೀ ಧೂಳು ಎಬ್ಸಿದ್ರಿ ಒಂದು ಟೈಮ್ದಾಗ ರೀ. ನೀವು ಒಟ್ಟ ಬರ್ವಾರಾಗಿರಿ. ಹಾಂ ರೀ.
ನೋಡೋಣ್ರಲ್ಲ, ನಾಳೆ 28ಕ್ಕೆ ಬರೋ ಲೆಕ್ಕ ಐತ್ರಿ. ಇದು ಏನು ಮಳೆ ಒಂದು ಹಿಂಗೆ ಐತೈತ್ರಿ.
ಮಳಿ ಒಂದು ಭಾಳ ಐತ್ರಿ ಅಣ್ಣ ಒಟ್ಟೆ ಎಲ್ಲಾ ಕಡೆ ಅಣ್ಣ ರೀ.
ಅದರ್ಲೆ.
ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ಅನಾವತ್ ಫುಲ್ ತಿಂಡಿಲೆ ಒಂದು ಟೈಮ್ದಾಗ ರೀ ಫುಲ್ ಅನಾವತ್ ಫುಲ್ ತಿಂಡಿಲೆ ಹವಾ ಮಾಡಿದ ಟ್ರ್ಯಾಕ್ಟರ್ಗಳ್ದಾವ ನೋಡ್ರಿ. ಎರಡು ಟ್ರ್ಯಾಕ್ಟರ್ಗಳ್ದಾವ್ರಿ. ಅವ ಕನಕ ಯಾಕೆ ಬರೋವಲ್ಲಾಗ್ಯಾವ ಅಂತ ಹೇಳ್ರಿ ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ಒಟ್ಟ ಹೇಳ್ಬೇಕಂದ್ರೆ ರೀ ಭಾಳ ದಿನ ಆಯ್ತು ರೀ ಇವೆರಡು ಟ್ರ್ಯಾಕ್ಟರ್ ರೀ ಒಟ್ಟ ಕನಕ ಎಂಟ್ರಿ ಕೊಟ್ಟಿಲ್ರಿ, ಬಂದಿಲ್ರಿ. ಅವ ಯಾವ ಟ್ರ್ಯಾಕ್ಟರ್ ಅದಾವ ಅಂತ ಹೇಳ್ರಿ ನಿಮಗೂ ಎಲ್ಲ ಗೊತ್ತೇ ಇರತ್ತೆ ರೀ. ಹೇಳಬತ್ತ ನೋಡ್ರಿ. ಮೊದಲಿಗೆ ರೀ ನೋಡ್ರಿ ಎಲ್ಪಾರಟಿ ಫೈಟರ್ದ ಅದ ರೀ. ಒಂದು ಟೈಮ್ದಾಗ ಫುಲ್ ಕನ್ನದಾಗ ಧೂಳು ಎಬ್ಸಿದ ಟ್ರ್ಯಾಕ್ಟರ್ ಐತಿ ನೋಡ್ರಿ, ಫೈಟರ್ದ ಅದ ಎಲ್ಪಾರಟ್ಟಿ ರೀ ಅಂತ್ರಿ. ಇನ್ನೊಂದು ಟ್ರ್ಯಾಕ್ಟರ್ ಏನೈತಿ ನೋಡ್ರಿ, ನಿಮಗೆಲ್ಲ ಗೊತ್ತಿದ್ದಂಗೆ ರೀ, ಪಾಮಲದಿನ್ನಿ ಬಾಸ್ ರೀ, ನಮ್ಮ ಪಾಮಲದಿನ್ನಿ ಗಜ್ಜು ಅನ್ನಂದ್ರಿ. ಇನ್ನೂ ಕನಕ ಯಾಕೆ ಬಂದಿಲ್ಲ ಯಾಕಂತ ಹೇಳ್ರಿ ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ನೋಡ್ರಿ, ನಾ ಏನು ಹೇಳಂಗಿಲ್ಲ, ಡೈರೆಕ್ಟ್ ಅವ್ರಿಗೆ ಫೋನ್ ಹಚ್ಚೋಣ್ರಿ, ಯಾಕೆ ಬಂದಿಲ್ಲ ಹೆಂಗೆ ಏನೇನು ಅಂತ ಹೇಳಿ ಎಲ್ಲ ಕೇಳ್ರಿ. ಈಗಂದ್ರೆ ಇನ್ನು ನುಸ್ತ HF ಕನುಗೊಳ್ದಾವ್ರಿ, ಭಾಳ ತಿಂಡಿ ಕನುಗೊಳ್ದಾವ್ರಿ, ಯಾವ್ದಾವ ಅಂತ ಹೇಳಿ ಎಲ್ಲ ಹೇಳ್ತೀನಿ ನಿಮ್ಗೆ ರೀ. ನೋಡ್ರಿ, ನಮ್ಮ ಸೈಡ್ ಅಂದ್ರೆ ಫುಲ್ ಮಳಿ ಆಲಾತ್ರಿ. ಅದಕ್ಕೆ ನಾನು ಮನಿ ಮ್ಯಾಗ ಏರಿ ಬಂದ ವಿಡಿಯೋ ಮಾಡ್ತೀನಿ ರೀ. ವಿಡಿಯೋ ಮಾಡಬೇಕ್ರಿ, ಯಾಕಂದ್ರೆ ಛತ್ರಿ ಸಗಡ ಆರಿ ಹೊಂಟೈತಿ ನೋಡ್ರಿ. ವಿಡಿಯೋ ಮಾಡಬೇಕ್ರಿ, ಯಾಕಂದ್ರೆ ನಿಮಗೆಲ್ಲ ಹೇಳ್ಬೇಕ್ರಿಲ್ಲ ಇವೆರಡು ಟ್ರ್ಯಾಕ್ಟರ್ಗಳು ಯಾಕೆ ಕನಕ್ ಬಂದಿಲ್ಲ ಅಂತ ಹೇಳಿ. ಫೋನ್ ಹಚ್ಚುನ್ರಿ, ಹಚ್ಚುನು ಬರ್ರಿ. ಮೊದಲಿಗೆ ಯಾರಿಗೆ ಹಚ್ಚುನ್ರಿ, ಹಚ್ಚುನ್ ತಾಂಬ್ರಿ. ಮೊದಲಿಗೆ ಇಲ್ಲಿ ನೆಟ್ವರ್ಕ್ ಒಂದು ಸ್ವಲ್ಪ ಲೋ ಐತ್ರಿ, ಮೊದಲಿಗೆ ಹಚ್ಚೇ ಬಿಡು ನೋಡ್ರಿ. ಮೊದಲಿಗೆ ರೀ ಎಲ್ಪರ್ ಫೈಟರ್ದಾಗ ಫೋನ್ ಹಚ್ಚುನ್ ಬರ್ರಿ.
ಹಲೋ ರೀ, ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ನಮಸ್ಕಾರ, ಹೇಳ್ರಲ್ಲ.
ಅಣ್ಣ ರೀ, ಏನು ರೀ ಒಟ್ಟ ರೀ ನಿಮ್ಮ ಗಾಡಿ ಒಟ್ಟ ಕನಕ ತಂದಿಲ್ಲ ರೀ ಅಣ್ಣ, ಯಾವಾಗ ಬರ್ತೀರ ಅಣ್ಣ ಕನಕ ರೀ?
ಏ ಬರ್ತೈತ್ರಿ, ರೆಡಿ ಆಗೈತ್ರಲ್ಲ, ನಿನ್ನೆ ಜೋಡ್ಸಿದ್ರಿ.
ಹಾಂ ರೀ ಅಣ್ಣ.
ನೋಡೋಣ್ರಲ್ಲ, ನಾಳೆ 28ಕ್ಕೆ ಬರೋ ಲೆಕ್ಕ ಐತ್ರಿ. ಇದು ಏನು ಮಳೆ ಒಂದು ಹಿಂಗೆ ಐತೈತ್ರಿ.
ಮಳಿ ಒಂದು ಭಾಳ ಐತ್ರಿ ಅಣ್ಣ ಒಟ್ಟೆ ಎಲ್ಲಾ ಕಡೆ ಅಣ್ಣ ರೀ.
ಅದರ್ಲೆ ಅಭಿಮಾನಿಗಳು ಅವರು ಕೇಳತ್ತಾರ್ರಿ, ಏನ ನೋಡೋಣ್ರಲ್ಲ, ಬರೋನು ಇನ್ನ.
ಹಾಂ ರೀ, ಯಾಕಂದ್ರೆ ರೀ ಎಲ್ಲ ಹೋದಲ್ಲೆಲ್ಲ ಕೇಳತ್ತಾರ ನಿಮ್ಮ ಗಾಡಿ ರೀ.
ಏ ಎಲ್ರಿ ಬರೋಣ್ರಿ, ಅದೇನಿಲ್ರಿ. ಒಂದಿಟ್ಟು ನಮ್ದು ಒಂದಿಟ್ಟು ವ್ಯವಹಾರ ಬ್ಯಾರೆದು ರೀ, ಹಿಂಗಾಗಿ ನಾವು ಅಷ್ಟು ಲಗುಟ್ ಅದನ್ನು ರೆಡಿ ಮಾಡ್ಲಿಲ್ಲ ರೀ.
ಹಾಂ ಹಾಂ ರೀ ಅಣ್ಣ.
ಆ ದಡಿ ಒಂದಿಟ್ಟು ಸಿಗಾಕ ಅದು ಲೇಟ್ ಆತು ರೀ.
ಹಾಂ ರೀ ಅಣ್ಣ.
ನಿನ್ನೆಲ್ಲ ಜೋಡ್ಸ್ಕೊಂಡು ಫಿಟ್ ಮಾಡ್ಕೊಂಡ್ ಬಂದದ ರೀ. ಇನ್ನೊಂದಿಟ್ಟು ಮೈನರ್ ಐತ್ರಿ, ಒಂದಿಟ್ಟು ಸಪೋರ್ಟ್ ಅದ ಮಾಡ್ಸೋದ.
ಹಾಂ ರೀ, ಅದಷ್ಟು ಮಾಡ್ಕೊಂಡು ಬರ್ರಿ ಅಣ್ಣಂತ್ರಿ ಒಟ್ಟು ಕನಕ ರೀ.
ಏ ಕನಕ್ ಬರೋಣ್ರಲ್ಲ, ಏನ ಎಲ್ಲ ಅಭಿಮಾನಿಗಳು ಇದ್ರನರ್ಲೆ ಮತ್ತು ಗಾಡಿ ಕಣದಾಗ.
ಖರೇನ ಖರೇನ, ಯಾಕಂದ್ರೆ ರೀ ಒಂದು ಟೈಮ್ದಾಗ ನಿಮ್ದು ಗಾಡಿ ಫುಲ್ ರೆಕಾರ್ಡ್ ಮಾಡಿದ ಗಾಡಿ ಐತ್ರಿ.
ಏ ಮಾಡೈತ್ರಿ ಪಾಪ, ಅದೇನು ಐತ್ರಿ ಗಾಡಿ ವಿಷಯಕ್ಕೆ ಏನೇನಿಲ್ಲ ರೀ.
ಹಾಂ.
ನಾವೇನು ನಿನ್ನೆ ಮೊನ್ನೆ ಮೊನ್ನೆ ಬಂದವ್ರಿ, ಗಾಡಿ ಅಟ್ ಲಗುಟ ಅದು ಹೆಸರು ಮಾಡೈತ್ರಿ, ಗಾಡಿ ವಿಷಯಕ್ಕೆ ಏನಿಲ್ಲ ರೀ ಅದು.
ಗಾಡಿ ಭಾಳ ಹೆಸರು ಮಾಡೈತ್ರಿ ಅಣ್ಣ.
ಹೆಸರು ಏನು ನಾವು ಬಂದು ಈಗ ಏನು ಒಂದು 8 ತಿಂಗಳು ವರ್ಷ ಆಗಿಲ್ಲ ರೀ, ಇನ್ನೂ ಮತ್ತೆ ಅದು.
ಹಾಂ ರೀ, ಇನ್ನೂ ಒಂದು ವರ್ಷ ಆಗಿಲ್ಲ ರೀ ಅಣ್ಣ.
ಆ ಥರ ಏ ಏನೋ ಒಂದು ವರ್ಷ ಆಗಿಲ್ಲ, ಅದ್ರಾಗ ಗಾಡಿ ಏನು ರೀ ಎಲ್ಲ ಕಡೆ ಭಾಗದಾಗ ಫೈಟ್ರ್ ದಾದ ಮಾಡಿ.
ದನಿಗೆ ಮಾಡಿ. ಹಾಂ, ಫುಲ್ ಹೆಸರು ಮಾಡಿದ್ರಣ್ಣ.
ಅದರ್ಲಿ.
ರೀ ಉತ್ತರ ಕನ್ನಡ ಧೂಳು ಎಬ್ಬಿಸಿ ಬಿಡ್ಸುನ್ ರೀ, ಮತ್ತೆ ತೊಗೊಂಬರ್ರಿ ಒಟ್ಟು ತಿಂಡಿಲ್ಲ ರೀ, ಕನ್ನಡ ಧೂಳು ಎಬ್ಬಿಸಿ ಬಿಡ್ರಣ್ಣ.
ಏ ಮಾಡೋಣ್ರಿ, ಏನ್ ಎಲ್ಲ ದೇವರ ಪುಣ್ಯ, ಅಭಿಮಾನಿಗಳ ಆಶೀರ್ವಾದ ರೀ.
ಖರೇನ ಅಣ್ಣ ರೀ.
ಯಾನ ನಡ್ಸ್ಕೊತ ತಗೊಂಡ್ರಿ ಹಂಗೆ.
ನಡೀತಾಳ್ರಣ್ಣ, ಒಟ್ಟು ತಿಂಡಿಲ್ಲ ರೆಡಿ ಮಾಡ್ಕೊಂಡು ಬರ್ರಿ ಅಣ್ಣ ಅಂತ್ರಿ ಮುಂದಿನ ಕನಕ ರೀ.
ಏ ಬರ್ತೀವಿ ರೀ, ಮುಂದಿನ ಕನ್ಕ್ ಬರ್ತೀವಿ ರೀ.
ಹಾಂ ನಡೀತಾಳ್ರಿ. ಏನು ರೀ ನಮ್ಗೆ ಒಂದು 2 ನಿಮಿಷ ಮಾತಾಡಕ್ಕೆ thanks ರೀ ಅಣ್ಣ.
ಏ ಇರ್ಲಿ ಇರ್ಲಿ ರೀ, ಅದೇನಿಲ್ಲ ರೀ, ಹೇಳ್ರಿ ಅಭಿಮಾನಿಗಳಿಗೆ ಹೇಳ್ರಿ, ಬರ್ತೈತೆ ರೀ ಮತ್ತೆ ಬ್ಯಾಡ್ರಿ.
ಆಯ್ತು ಆಯ್ತು ಅಣ್ಣ, ಎಲ್ಲ ಅಭಿಮಾನಿಗಳು ಹೇಳ್ಬಿಡ್ತೇನೆ ರೀ ಹೇಳ್ರಿ ಅಣ್ಣ.
ಆಯ್ತು ಆಯ್ತು ರೀ ತಗೋರಿ.
ಹಾಂ.
ಹಂಗೆ ನೋಡ್ರಿ ಎಲ್ಲರೂ ಕೇಳಿಸ್ಕೊಂಡ್ರಿ ಅಂತ್ರಿ. ಈಗ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಮ್ಮ ಪಾಮಲದಿನ್ನಿ ಗಜುನಾಗ ಫೋನ್ ಹಚ್ಚನ ಬರ್ರಿ, ಹಚ್ಚೆ ಬನ್ರಿ. ಪಾಮಲದಿನ್ನಿ ಬಾಸ್ ಯಾವಾಗ ಕನಕ್ ಬರುತ್ತೆ ಹೇಳ್ರಿ, ಹಚ್ಚನ್ ಬರ್ರಿ.
ಹಲೋ ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಅಣ್ಣಾರ ಏನು ರೀ ಒಟ್ಟು ಕನಕ ಬಂದಿಲ್ರಣ್ಣ, ಏನು ಹೆಂಗೆ ಏನೇನು ಅಣ್ಣ, ಯಾವಾಗ ಬರ್ತೀರಣ್ಣ?
ಬರ್ತುರ್ ಬರ್ತುರ್, ಈ ತಿಂಗ್ಳು ಮುಗಿಲ್ರಿ, ಸ್ವಲ್ಪ ಗಾಡಿ ರೆಡಿ ಆಗತೈತ್ರಿ.
ಒಟ್ಟು ರೀ ನಿಮ್ಮ ಪಾಮಲದಿನ್ನಿ ಬಾಸ್ ಗಡ್ಡಿ ರೀ, ಒಟ್ಟು ಉತ್ತರ ಕರ್ನಾಟಕದಾಗ ರೀ ಧೂಳು ಎಬ್ಸಿದ್ರಿ ಒಂದು ಟೈಮ್ದಾಗ ರೀ, ನೀವು ಒಟ್ಟು ಬರವಾರಾಗಿರಿ.
ಏ ಇರ್ಲಿಲ್ಲ ರೀ, ಅಂದ್ರೆ ಒಂದು ಸ್ವಲ್ಪ ಗಾಡಿ ಕೆಲಸ ಇದ್ರೆ ಮುಗೀತು ರೀ ತಿಂಗ್ಳದಾಗ ಎಲ್ಲ ಇಂಜನ್ ಓವರ್ಹಾಲಿಂಗ್ ಮಾಡ್ಸಾತ್ತೀವಿ ರೀ.
ಹಾಂ ರೀ.
ಮುಗೀತಂದ್ರೆ ಬರ್ತಿರ್ಲೆ, ಒಟ್ಟು 1 ತಾರೀಕು ಬರಾಕೆ ಟ್ರೈ ಮಾಡ್ತೀರಿ ನೋಡಿ ಏನಾಕೈತಿ.
ಹಾಂ ಬರ್ರಿ ಅಣ್ಣ ಆದಷ್ಟು ರೀ, ಯಾಕಂದ್ರೆ ರೀ ಎಲ್ಲಿ ಹೋದಲ್ಲೆಲ್ಲ ನಿಮ್ಮ ಗಾಡಿ ಎಲ್ಲ ನಿಮ್ಮ ಅಭಿಮಾನಿಗಳು ಕೇಳತ್ತಾರ ರೀ.
ಹಾಂ.
ನಿಮ್ಮ ಮ್ಯಾಸಿ ಬ್ರ್ಯಾಂಡ್ ಒಳಗೆ ನಿಮ್ಮದು ಒಂದು ಬ್ರ್ಯಾಂಡ್ ಐತ್ರಿ, ಹಂಗಾಗಿ ರೀ ಬರ್ಬೇಕು ರೀ ನೀವು.
ಹ್ಞೂ ಬ್ರ್ಯಾಂಡ್ ಬಿಡಂಗಿಲ್ಲ ರೀ, ನಾವು ತೊಗೊಂಬರ್ತೇವೆ ರೀ. ಈ ತಿಂಗ್ಳು ಇದೊಂದು ತಿಂಗ್ಳು ಮುಗಿಲ್ರಿ, ಅದ್ರಾಗ ಕೆಲಸ ಮುಗೀತ್ರಿ ಗಾಡಿದು.
ಹಾಂ ರೀ ಅಣ್ಣ.
ನಮ್ಮನ್ನು ಒಂದು ಸ್ವಲ್ಪ ಕೆಲಸ ಮುಗ್ಸ್ಕೊಂಡು ಬಂದೇ ಬಿಡ್ತೀವಿ ರೀ.
ಹಾಂ ರೀ, ಒಂದು ಸ್ವಲ್ಪ ಅಗದಿ ತಿಂಡಿಲೇ ರೆಡಿ ಮಾಡ್ಕೊಂಡು ಬರ್ರಿ ಅಣ್ಣ ರೀ.
ಏ ಅದ್ರ ಸಂಬಂಧಾಗೆ ಕಣಕ್ಕೆ ಬಂದಿಲ್ಲ ರೀ, ಈಗ ರೆಡಿ ಮಾಡ್ಬೇಕಂತ ಹೇಳಿ.
ಹಾಂ ಹಾಂ ರೀ ಅಣ್ಣ.
ಹಾಂ.
ಆದಷ್ಟು ರೆಡಿ ಮಾಡ್ಕೊಂಡು ಬರ್ರಿ ಅಣ್ಣ ಅಂತ್ರಿ. ಒಟ್ಟು ಹಾವು ಮಾಡಕ್ಕೆ ಮಾತು ರೀ, ಧೂಳು ಎಬ್ಬಿಸಿ ಬಿಡಕ್ಕಿರತ್ತಾರ ಅಣ್ಣ ಒಟ್ಟು ಕನ್ನಡದಾಗ ರೀ.
ಏ ಕಣ ಬಿಡಂಗಿಲ್ಲ ರೀ, ಕಣಕ್ಕೆ ಬರತ್ತವ ರೀ.
ಆಯ್ತು ರೀ ಅಣ್ಣ, ಒಟ್ಟು ತಿಂಡಿಲೇ ರೆಡಿ ಮಾಡ್ರಣ, ತಿಂಡಿಲೇ ಬರ್ರಿ ಅಣ್ಣ ರೀ. ಏನು ನೀವು ಒಟ್ಟು ನಮಗೂ ನಮ್ಗೆ ನಿಮ್ಗೆ ಒಟ್ಟು ಭೇಟಿನೇ ಇಲ್ಲ ಐತ್ರಿ. ಐದಾರು ಐದು ಐದಾರು ಏಳು ಎಂಟು ಕಣ ಅದು ರೀ.
ಏ ಬರ್ತು ಬರ್ತು ರೀ.
ನಿಮ್ದು ಲಾಸ್ಟ್ ಹತ್ತರ ಕಣ ಲಾಸ್ಟ್ ಐತೇನು ರೀ ಅಣ್ಣ?
ಹಾಂ, ತರ್ಗದ ಒಂದು ಸ್ವಲ್ಪ ಕ್ರೌನ ಏನೋ ಒಳಗೆ ನಟ್ ಕಟ್ಟಾಗಿದ್ದು ಅಂತಲೇ ಹೊಳ್ಳಿ ಅಲ್ಲಿ ಏನು ರೆಡಿ ಮಾಡ್ಸತ್ತು ಗಾಡಿ.
ಹಾಂ ರೀ.
ಹೊಳ್ಳಿ ಇನ್ನು ಪೂರಾ ರೆಡಿ ಆಗೋ ಮಟ್ಟ ತೊಗೊಂಬರಲ್ಲ, ಯಾಕಂದ್ರೆ ಒಂದು ಇಟ್ಟಿಟ ಮಾಡ್ಸಂದ್ರೆ ಏನಾಗೈತಿ, ಹೊಳ್ಳಿ ಹೊಳ್ಳಿ ಕೆಲ್ಸಕ್ಕೆ ಬರಾಯ್ತ್ರಿ ಅದು.
ಹಾಂ, ಕರೆಕ್ಟ್ ಕರೆಕ್ಟ್ ರೀ ಅಣ್ಣ.
ಅದಕ್ಕೆ ಅವು ಏನು ಬೌಡಿ ಎಲ್ಲ ಒಂದು ಸ್ವಲ್ಪ ಇದಾಗ್ಯಾವ, ಅವನ್ನೆಲ್ಲ
ಹಾಂ ಹಾಂ ರೀ ಅಣ್ಣ.
ಎಲ್ಲ ರೆಡಿ ಮಾಡ್ಕೊಂಡು ಬರ್ತೀವಿ ರೀ.
ಆಯ್ತು ರೀ ಅಣ್ಣ, ಒಟ್ಟು ತಿಂಡಿಲ್ಲ ರೆಡಿ ಮಾಡ್ಕೊಂಡು ಬರ್ರಿ ಅಣ್ಣ ರೀ. ಮತ್ತು ಕನ್ನಡ ಧೂಳು ಎಬ್ಬಿಸಿಕ್ರತ್ರಿ ಒಟ್ಟು ಹೇಳಿ ಕೇಳಿ ಮ್ಯಾಸಿ ಬ್ರ್ಯಾಂಡ್ ಮಾಮೂಲಿ ಬಾಸ್.
ಏ ಈ ಸಲ ಒಟ್ಟು ಬಿಡಂಗಿಲ್ಲ ರೀ ಆಕಿ ನೋಡಕ್ರಿ.
ಹಾಂ ರೀ, ಬರ್ರಿ ಅಣ್ಣ ಒಟ್ಟು.
ಒಂದು ಸ್ವಲ್ಪ ಎಲ್ಲ ಎಲ್ಲ ರೆಡಿ ಗಿಡಿ ಮಾಡ್ಸ್ಕೊಂಡ್ರಿ ಬರ್ತೀರಿ ಈ ಸಲ.
ಹಾಂ ರೀ ಅಣ್ಣ. ಕನ್ನಡ ಒಟ್ಟು ಎಲ್ಲರೂ ಭಾಳ ಮಂದಿ ಕೇಳತ್ತಾರ ರೀ, ಪಾಮಲದಿನ್ನಿ ಬಾಸ್ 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 ಅಂತ ಹೇಳಿ.
<laughs> ಬಾಸ ಒಂದು ಸ್ವಲ್ಪ ಕೆಲ್ಸಕ್ಕೆ ಬಂದೈತೆ ಅಂತ ಹೇಳ್ರಿ.
ಹಾಂ ರೀ ಅಣ್ಣ, ನಡೀತಾರ ನೋಡ್ರಿ, ರೆಡಿ ಮಾಡ್ಕೊಂಡು ಬರ್ರಿ ಅಣ್ಣ ರೀ ಅಂತ್ರಿ. ಒಟ್ಟು ಕನಕ್ ಬರ್ರಿ ಅಣ್ಣ ಅಂದ್ರಿ.
ಏ ಬರ್ತು ಬರ್ತು ರೀ.
ಆಯ್ತು ಅಣ್ಣ, ನಮಸ್ಕಾರ ಅಣ್ಣ ಅಂತ್ರಿ.
ಆಯ್ತು ಆಯ್ತು.
ನಮಗೂ ಒಂದು ಸ್ವಲ್ಪ ಟೈಮ್ ಕೊಟ್ಟು ಮಾತಾಡ್ಸಕ್ಕೆ ಧನ್ಯವಾದಗಳು ನಮ್ಮ ಕಡೆಯಿಂದ ರೀ.
<laughs> ನಾವು ಫ್ರೀನದೋಪ.
ಆಯ್ತು ರೀ ಅಣ್ಣ.